ಅಬಕಾರಿ ಇಲಾಖೆಯ ಬ್ರಹ್ಮಾಂಡ ಭ್ರಷ್ಟಾಚಾರ ಬಟಾ ಬಯಲಾಗಿದೆ. ಮಂತ್ರಿ RB Timmapur and ಟೀಮ್ನಿಂದ ಕೋಟಿ ಕೋಟಿ ಲೂಟಿ ಆಗಿರುವಂತದ್ದು. ರಾಜ್ಯಪಾಲರಿಗೆ ಹೋಗಿರುವಂತಹ ದೂರಿನಲ್ಲಿ ಲೂಟಿಯ ರಹಸ್ಯ ಈಗ ಬಟಾ ಬಯಲಾಗಿದೆ. ಅಬಕಾರಿ ಇಲಾಖೆಯಲ್ಲಿ ಒಂದೇ ವಾರದಲ್ಲಿ 18 ಕೋಟಿ ಕಲೆಕ್ಷನ್ ಆಗಿದೆ. 18 ಕೋಟಿ ಲಂಚ ಕಲೆಕ್ಟ್ ಮಾಡಿದ್ದಾರೆ ಎಕ್ಸಸೈಸ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು. ಬಸವರಾಜ್ ಸಂದಿಗ್ವಾಡ್ ಮೂಲಕ ಮಂತ್ರಿಯಿಂದ ಕೋಟಿ ಕೋಟಿ ವಸೂಲಿ ಮಾಡಿದ್ದಾರೆ. ಕೋಲಾರದ ಎಕ್ಸಸೈಸ್ ಸೂಪರಿಂಟೆಂಡೆಂಟ್ ರಂಗಪ್ಪ ಕೂಡ ಕಲೆಕ್ಷನ್ ಏಜೆಂಟ್ ಆಗಿದ್ದಾರೆ. ಬೆಂಗಳೂರು ದಕ್ಷಿಣ ಸೂಪರಿಂಟೆಂಡೆಂಟ್ ವಿವೇಕ್ ಬಸವರಾಜ್ಗೆ ಸಪೋರ್ಟಿವ್ ಆಗಿದ್ರಂತೆ ನೋಡಿ. ಈ ಮೂವರು ಸೇರಿಕೊಂಡು ದೊಡ್ಡ ಪೋಸ್ಟ್ ಟ್ರಾನ್ಸ್ಫರ್ಗೆ ತಲಾ 2.5ರಿಂದ 3 ಕೋಟಿ ಕಲೆಕ್ಷನ್ ಮಾಡಲಾಗ್ತಾ ಇತ್ತು ಅಂತ ಹೇಳಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. 40ಕ್ಕೂ ಹೆಚ್ಚು ಇನ್ಸ್ಪೆಕ್ಟರ್ಗಳ ಟ್ರಾನ್ಸ್ಫರ್ಗೂ ಕೋಟಿ ಕೋಟಿ ಕಲೆಕ್ಷನ್ ಮಾಡಲಾಗ್ತಾ ಇತ್ತು. ಬಸವರಾಜ್, ರಂಗಪ್ಪ, ವಿವೇಕ್ ಈ ತ್ರಿಮೂರ್ತಿಗಳೇ ದಂಧೆಯ ಮಾಸ್ಟರ್ಗಳು. ಬೆಂಗಳೂರು ನಗರ ಅಬಕಾರಿ ಇನ್ಸ್ಪೆಕ್ಟರ್ಗಳ ವರ್ಗಾವಣೆಗೆ ಅರ್ಧ ಕೋಟಿ ಕೇಳ್ತಾ ಇದ್ರಂತೆ. ತಲಾ 40ರಿಂದ 50 ಲಕ್ಷ ರೂಪಾಯಿ ಲಂಚವನ್ನ ಕಲೆಕ್ಟ್ ಮಾಡ್ತಾ ಇದ್ರಂತೆ ಬಸವರಾಜ್ ತಂಡ. ಬೆಂಗಳೂರಿನ ಎಕ್ಸೈಸ್ ಸೂಪರಿಂಟೆಂಡೆಂಟ್ ಮೂಲಕವೂ ಈಗ ಭಾರಿ ವಸೂಲಿ ದಂಧೆ ನಡೀತಾ ಇದೆ. ಇನ್ಸ್ಪೆಕ್ಟರ್ಗಳ ಪರಸ್ಪರ ವರ್ಗಾವಣೆಗೆ ತಲಾ 25ರಿಂದ 30 ಲಕ್ಷ ರೂಪಾಯಿ ಲಂಚವನ್ನ ವಸೂಲಿ ಮಾಡಲಾಗ್ತಾ ಇತ್ತು. ಟ್ರಾನ್ಸ್ಫರ್ ಆದೇಶಕ್ಕೆ ಸಹಿ ಹಾಕಲು ಸಿಎಂ ಕಚೇರಿಗೆ ಫೈಲ್ ಕಳಿಸ್ತಾ ಇದ್ರು ಮಂತ್ರಿಗಳು. ಇಲಾಖೆಯಲ್ಲಿ ಪ್ರತಿ ಕೆಲಸಕ್ಕೂ ರೇಟ್ ಕಾರ್ಡ್ ರೆಡಿ ಮಾಡಿದ್ರಂತೆ RBT team. ರಾಜ್ಯಪಾಲರಿಗೆ ಕೊಟ್ಟಿರುವಂತಹ ದೂರಿನಲ್ಲಿ ಈಗ ಎಲ್ಲಾ ಡೀಟೇಲ್ಸ್ ಅನ್ನ ಉಲ್ಲೇಖ ಮಾಡಲಾಗಿರುವಂತದ್ದು. ರಾಜ್ಯಪಾಲರಿಗೆ ಹೋಗಿರುವಂತಹ ದೂರಿನಲ್ಲಿ ಈಗ ಲೂಟಿಯ ರಹಸ್ಯ ಬಟಾ ಬಯಲಾಗಿದೆ. ಅಬಕಾರಿ ಇಲಾಖೆಯಲ್ಲಿ ಒಂದೇ ವಾರದಲ್ಲಿ 18 ಕೋಟಿ ಕಲೆಕ್ಷನ್ ಆಗಿದೆ. 18 ಕೋಟಿ ಲಂಚ ಕಲೆಕ್ಟ್ ಮಾಡಿದ್ದಾರೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು. ಬಸವರಾಜ್ ಸಂದಿಗ್ವಾಡ್ ಮೂಲಕ ಮಂತ್ರಿಯಿಂದ ಕೋಟಿ ಕೋಟಿ ವಸೂಲಿಯಾಗಿದೆ. ಕೋಲಾರದ ಎಕ್ಸೈಸ್ ಸೂಪರಿಂಟೆಂಡೆಂಟ್ ರಂಗಪ್ಪ ಕೂಡ ಕಲೆಕ್ಷನ್ ಏಜೆಂಟ್ ಆಗಿದ್ರು ಅನ್ನುವಂತಹ ಮಾಹಿತಿ ಈಗ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ ಆ ದೂರಿನಲ್ಲಿ.